ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾನು SSLC ಹಿಂದಿಯಲ್ಲಿರ್ತಕ್ಕಂಥ ಮೊದಲನೇ ಪದ್ಯಪಾಠ, ಅದು Matrubhumi ಅಂತಕ್ಕಂಥ ಪದ್ಯದಲ್ಲಿ ಮಾರ್ಚ್ 2019ರಿಂದ ಹಿಡಿದು ಆಗಸ್ಟ್ 2024ರವರೆಗೆ ನಡೆದಿರ್ತಕ್ಕಂಥ ಎಲ್ಲ ಒಂದು ಮಂಡಳಿಯ ವಾರ್ಷಿಕ ಮತ್ತು ಪೂರಕ ಪರೀಕ್ಷೆಯಲ್ಲಿ ಇರ್ತಕ್ಕಂಥ ಒಂದು ಬೋರ್ಡ್ನ ಕ್ವಶನ್ಸ್ಗಳು ಮತ್ತು ಅದರ ಉತ್ತರಗಳನ್ನು ನೋಡೋಣ. ಇದು 2024ರಲ್ಲಿ ಬರೀತಕ್ಕಂಥ ಅರ್ಧವಾರ್ಷಿಕ, 2025ರಲ್ಲಿ ಬರೀತಕ್ಕಂಥ ಸರಣಿ ಪೂರ್ವ ಸಿದ್ಧತೆ ಪರೀಕ್ಷೆ 1, 2, 3ಕ್ಕೆ ತುಂಬಾ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ವಶನ್ಸ್ ಇದ್ದಾವೆ. ಇವೆಲ್ಲ ಆನ್ಸರ್ಗಳು ಬೋರ್ಡ್ದೇ ಆಗಿದ್ದಾವೆ. ಸೊ ಪಾಠದ ಪ್ರಶ್ನೋತ್ತರ ನೋಡದೇ ಇದ್ರೆ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ SSLC Hindi ಪ್ರಶ್ನೋತ್ತರ ಅಂತಲೇ ಒಂದು ಪ್ಲೇಲಿಸ್ಟ್ ಲಿಂಕ್ ಇದೆ, ಅದನ್ನು ಒತ್ತಿ ನೋಡಿ ಅಂತ ಹೇಳ್ತಾ, ಸೊ ಈ ವಿಡಿಯೋದಲ್ಲಿ ನಾನೇನು ಮಾಡೋಣ, ಚೆನ್ನಾಗಿರ್ತಕ್ಕಂಥ ಒಂದು ಪ್ರೀವಿಯಸ್ ಇಯರ್ ಕ್ವಶನ್ಸ್ಗಳನ್ನು ಸಾಲ್ವ್ ಮಾಡ್ತಾ ಬರೋಣ. ಮೊದಲ ಪ್ರಶ್ನೆ ಇತ್ತು, ಭಾರತ್ ಕೆ ಖೇತ್ ಕೈಸೆ ಹೈ ಅಂತಕ್ಕಂಥದ್ದಿದೆ. ಒಂದು ಅಂಕಕ್ಕೆ ಏಪ್ರಿಲ್ 2019ರಲ್ಲಿ ಕೇಳಿದ್ದಾರೆ, ಒಂದು ಅಂಕಕ್ಕೆ ಸೆಪ್ಟೆಂಬರ್ 2021ರಲ್ಲಿ ಕೇಳಿದ್ದಾರೆ, ಒಂದು ಅಂಕಕ್ಕೆ ಏಪ್ರಿಲ್ 2022ರಲ್ಲಿನೂ ಕೂಡ ಕೇಳಿದ್ದಾರೆ. ಸರಿಯಾದ ಉತ್ತರ ಇತ್ತು ಭಾರತ್ ಕೆ ಖೇತ್ ಹರೇ ಬರೇ ಅವರು ಸುಹಾನಿ ಹೈ ಅಂತಕ್ಕಂಥದ್ದು ಉತ್ತರ. ಮುಂದಿನ ಪ್ರಶ್ನೆ ಎಸ್, ಕವಿತಾ ಮೇ ಭಾರತ್ ಮಾತಾ ಕಾ ಸ್ವರೂಪ್ ಕೈಸೆ ವರ್ಣಿತ ಹೈ ಅಂತ ಇದೆ. ಸೊ ಇದನ್ನ Matrubhumi ಕಾ ಸ್ವರೂಪ ಅಥವಾ ಭಾರತ್ ಮಾತಾ ಕಾ ಸ್ವರೂಪ ಅಂತ ಪ್ರಶ್ನೆ ಬರ್ತದೆ. ಇಲ್ಲಿರ್ತಕ್ಕಂಥ ಒಂದು ಮೋಸ್ಟ್ ಇಂಪಾರ್ಟೆಂಟ್ ಕೀ ಇದು. 2 ಅಂಕಕ್ಕೆ ಏಪ್ರಿಲ್ 2019ರಲ್ಲಿ, 3 ಅಂಕಕ್ಕೆ ಜೂನ್ 2019ರಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ. ಉತ್ತರ ಇತ್ತು, ಭಾರತ್ ಮಾತಾ ಏಕ ಹಾತ್ ಮೇ ನ್ಯಾಯ ಪತಾಕ ಲಿಯಾ ಹುಯೆ ಹೈ और दूसरे हाथ में न्याय दीप सुशोभित है, ಭಾರತ್ ಮಾತಾ ಅಮರೋಂ ಕಿ ಜನನಿ ಹೈ ಅಂತಕ್ಕಂಥದ್ದು ಉತ್ತರವನ್ನ ನೀವು ಬರಿಬೇಕಿತ್ತು. ಮುಂದಿನ ಪ್ರಶ್ನೆ, ಕವಿ ಭಾರತ್ ಮಾತಾ ಸೆ ಕ್ಯಾ ಪ್ರಾರ್ಥನಾ ಕರ್ತೆ ಹೈ ಅಂತಕ್ಕದ್ದನ್ನ ಕೇಳಿದ್ದಾರೆ. ಇಲ್ಲಿ ಉತ್ತರ ಇತ್ತು, ಕವಿ ಭಾರತ್ ಮಾತಾ ಸೆ ಜಗ ಕಾ ರೂಪ ಬದಲನೆ ಕಿ ಪ್ರಾರ್ಥನಾ ಕರ್ತೆ ಹೈ ಅಂತಕ್ಕಂಥ ಬರಿಬೇಕು. ಇದು 2020 ಏಪ್ರಿಲಲ್ಲಿ 1 ಅಂಕ, 2020 ಸೆಪ್ಟೆಂಬರಲ್ಲಿ 1 ಅಂಕ, ಜೊತೆಗೆ ಜೂನ್ 2021ರಲ್ಲಿ 1 ಅಂಕಕ್ಕೆ ಕೇಳಿರ್ತಕ್ಕಂಥ ಪ್ರಶ್ನೆ ಆಗಿತ್ತು. ಮುಂದಿನ ಪ್ರಶ್ನೆ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ, Matrubhumi ಕೆ ಪ್ರಾಕೃತಿಕ ಸೌಂದರ್ಯಕ್ಕೆ ಬಾರೆ ಮೇ ಲಿಖಿಯೇ ಅಂತ ಕೇಳುತ್ತಾರೆ, ಅಥವಾ Matrubhumi ಕೆ ಪ್ರಕೃತಿ ಸೌಂದರ್ಯ ಕಾ ವರ್ಣನ್ ಕೀಜೆ ಅಂತ ಕೇಳ್ತಾರೆ. ಇಲ್ಲಿ ಪ್ರಾಕೃತಿಕ ಸೌಂದರ್ಯ ಮತ್ತು ಪ್ರಕೃತಿ ಸೌಂದರ್ಯ ಅಂತಕ್ಕಂಥದ್ದು ಎರಡೂ ಕೂಡ ಒಂದೇ. ಮತ್ತೆ ಯಾವ ಥರ ಪ್ರಶ್ನೆ ಕೇಳಿದ್ದಾರೆ ಅಂದರೆ, ಕವಿತಾ ಮೇ Matrubhumi ಕೆ ಪ್ರಾಕೃತಿಕ ಸೌಂದರ್ಯ ಕಾ ವರ್ಣನ್ ಕೈಸೆ ಕಿಯಾ ಹೇ ಅಥವಾ Matrubhumi ಕೆ ಪ್ರಾಕೃತಿಕ ಸೌಂದರ್ಯ ಕೈಸಾ ಹೇ ವರ್ಣನ್ ಕೀಜೆ ಅಂತ ಸುಮಾರು ವರ್ಷ ರಿಪೀಟ್ ಆಗಿರ್ತಕ್ಕಂಥ ಒಂದು 3 ಮಾರ್ಕ್ಸ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ ಇತ್ತು. ಸುಮಾರು ಒಂದು ಮೂರೇ ಮೂರು ಪಾಯಿಂಟ್ಸ್ಗಳನ್ನ ನೀವು ಬರಿಬೇಕಾಗಿರ್ತಕ್ಕಂಥದ್ದು. ಎಸ್, ಫಸ್ಟ್ ಒನ್, Matrubhumi ಕೆ ಖೇತ್ ಹರೇ ಬರೆ ಔರ್ ಸುಹಾನೆ ಹೈ, Matrubhumi ಕೆ ವನ್ ಉಪವನ್ ಫಲ ಫೂಲೋं से भरे हुए हैं, Matrubhumi ಕೆ ಅಂದರ್ ಖನಿಜೋं ಕಾ ವ್ಯಾಪಕ್ ಧನ್ ಭರಾ ಹುವಾ ಹೇ ಅಂತಕ್ಕಂಥದ್ದು. ಇಷ್ಟು 3 ಪಾಯಿಂಟ್ಸನ್ನು ಬರೆದ್ರೆ 3ಕ್ಕೆ 3 ಅಂಕಗಳನ್ನು ಕೊಡ್ತಾರೆ.
ಮುಂದಿನ ಪ್ರಶ್ನೆ ಎಸ್, ಕವಿ ಭಾರತ್ ಮಾತಾ ಕೋ ಅಮರೌ ಕಿ ಜನನಿ ಕ್ಯೂ ಕಹತೆ ಅಂತ 2 ಅಂಕಕ್ಕೆ ಸೆಪ್ಟೆಂಬರ್ 2020ರಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ. ಸಿಂಪಲ್ ಉತ್ತರ ಇತ್ತು, ಭಾರತ್ ಭೂಮಿ ಮೇ ಗಾಂಧಿ, ಬುದ್ಧ ಅವರ ರಾಮ ಜೈಸೆ ಅಮರ ವ್ಯಕ್ತಿಯೋಂ ಕಾ ಜನ್ಮ ಹುವಾ ಹೈ ಅಂತಕ್ಕಂಥದ್ದು ಉತ್ತರ ಇತ್ತು. ಪ್ರಶ್ನೆ 6ಕ್ಕೆ ಹೋಗೋಣ. ಮಾತೃಭೂಮಿ ಕವಿತಾಕೆ ಕವಿ ಹೈ ಅಂತ ಒಂದು ಅಂಕಕ್ಕೆ ಜೂನ್ 2021ರಲ್ಲಿ MCQ ಪ್ಯಾಟರ್ನಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ. ಸರಿಯಾದ ಉತ್ತರ ಇತ್ತು, ಮಾತೃಭೂಮಿ ಕವಿತಾಕೆ ಕವಿ ಹೈ ಭಗವತಿ ಚರಣ್ ವರ್ಮಾ. ಅದೇ ಥರ ಮುಂದಿನ ಪ್ರಶ್ನೆ ಇತ್ತು, ಜಗ ಕಾ ರೂಪ ಬದಲನೆ ಕೆ ಲಿಯೇ ಕವಿ ಕಿಸಸೆ ನಿವೇದನ ಕರ್ತಾ ಹೇ ಅಂತ. ಇದು ಕೂಡ ಸೆಪ್ಟೆಂಬರ್ 2021ರಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ. ಉತ್ತರ, ಜಗ ಕಾ ರೂಪ ಬದಲನೆ ಕೆ ಲಿಯೇ ಕವಿ ಭಾರತ್ ಮಾನು ಕೂಡ ಬರಿಬೋದು, ಮಾತೃಭೂಮಿನೂ ಕೂಡ ನೀವೇನು ಮಾಡ್ಬೋದು, ಬರಿಬೋದು. ಎರಡಕ್ಕೂ ಕೂಡ ಬರೆದ್ರೂ ಕೂಡ ನಿಮಗೆ ಸರಿಯಾದ ಉತ್ತರಕ್ಕೆ ಸರಿಯಾದ ಅಂಕಗಳನ್ನು ಕೊಡ್ತಾರೆ. ಭಾರತ್ ಮಾಸೆ ಯಾ ಮಾತೃಭೂಮಿ ಸೆ ನಿವೇದನ್ ಕರ್ತಾ ಹೈ. ಮುಂದಿನ ಪ್ರಶ್ನೆ, ಕವಿ ಕಿಸೆ ಪ್ರಣಾಮ್ ಕರ್ ರಹೆ ಹೈ ಅಂತ ಒಂದು ಅಂಕಕ್ಕೆ ಏಪ್ರಿಲ್ 2023ರಲ್ಲಿ ಬಂದಿರತಕ್ಕಂಥ ಪ್ರಶ್ನೆ. ಉತ್ತರ ಇತ್ತು, ಕವಿ ಮಾತೃಭೂಮಿ ಕೋ ಪ್ರಣಾಮ್ ಕರ್ ರಹೆ ಹೈ ಅಂತಕ್ಕಂಥದ್ದು ಸರಿಯಾದ ಉತ್ತರ ಇತ್ತು. ಮುಂದಿನ ಪ್ರಶ್ನೆ 9, ಭಾರತ್ ಮಾತಾ ಸುಖ ಸಂಪತ್ತಿ ಧನಧಾಮ್ ಕೋ ಕೈಸೆ ಬಾಂಟ್ ರಹಿ ಅಂತ ಇದೆ. ಇದು ಒಂದು ಅಂಕ ಜೂನ್ 2023ರಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ. ಉತ್ತರ, ಭಾರತ್ ಮಾತಾ ಸುಖ ಸಂಪತ್ತಿ ಧನಧಾಮ್ ಮುಕ್ತ ಹಸ್ತಸೆ ಬಾಂಟ ರಹಿ ಹೇ ಅಂತಕ್ಕದ್ದನ್ನ ನೀವು ಬರಿಬೇಕಿತ್ತು. ಇನ್ನೊಂದು ಪ್ರಶ್ನೆ ಇದೆ, ಕವಿ ಭಾರತ್ ಮಾಸೆ ಕ್ಯಾ ಪ್ರಾರ್ಥನಾ ಕರ್ ರಹೆ ಹೈ ಅಂತ ಒಂದು ಅಂಕಕ್ಕೆ ಏಪ್ರಿಲ್ 2024ರಲ್ಲಿ ಬಂದಿರತಕ್ಕಂಥ ಪ್ರಶ್ನೆ. ಸೊ ನೋಡಿ, ಉತ್ತರ ಇದೆ, ಜಗ के रूप को बदलने की प्रार्थना कर रहे हैं जिसमें कोटि कोटि भारतीय साथ में हैं, जिससे भारत के सभी ग्राम नगर जय हिंद के नाद से गूंज उठे ಅಂತಕ್ಕಂಥದ್ದು ಉತ್ತರ ನೀವು ಬರಿಬೇಕು. ಮುಂದಿನ ಪ್ರಶ್ನೆ, ಮಾತೃಭೂಮಿಗೆ ಒನ್ ಉಪವನ್ ಕೈಸೆ ಹೈ ಅಂತಕ್ಕಂಥದ್ದು ಒಂದು ಅಂಕಕ್ಕೆ ಜೂನ್ 2024ರಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ. ಉತ್ತರ ಇತ್ತು, ಮಾತೃಭೂಮಿಗೆ ಒನ್ ಉಪವನ್ ಫಲ ಫೂಲಂ ಸೆ ಭರೇ ಹೋಯೆ ಹೇ ಅಂತಕ್ಕಂಥದ್ದು ಇತ್ತು. ಒಂದು ವಿಶೇಷವಾದ ಒಂದು ಹೊಸ ಪ್ರಶ್ನೆನೇ. ಸೊ ಜೂನ್ 2024ರಲ್ಲಿ ಬಂದಿರತಕ್ಕಂಥ ಒಂದು ಪ್ರಶ್ನೆ ಇದೆ. ಕವಿತಾ ಮೇ ಮಾತೃಭೂಮಿ ಕಿ ವಿಶೇಷತಾओं ಕಾ ವರ್ಣನ್ ಕೈಸೆ ಕಿಯಾ ಗಯಾ ಹೇ ಅಂತ 3 ಅಂಕಕ್ಕೆ ಜೂನ್ 2024ರಲ್ಲಿ ಬಂದಿರತಕ್ಕಂಥ ಒಂದು ಪ್ರಶ್ನೆ ಇದೆ. ಸೊ ಅದ್ರ ಉತ್ತರ ಇತ್ತು, ಮಾತೃಭೂಮಿ ಅಮರೋं की ಜನನಿ है, गांधी बुद्ध और राम शायित हुए हैं, हरे भरे और सुहाने खेत हैं, फल फूलों से वन उपवन भरा हुआ है, भारत के ಮಾ ಕೆ ಹಾತ್ ಮೇ ನ್ಯಾಯ ಪತಾಕ ಅವ್ರ ಜ್ಞಾನದೀಪ ಹೇ ಅಂತಕ್ಕಂಥದ್ದು ಈ ಪ್ರಶ್ನೆ ಏನು ಮಾಡಿದಾರಪ್ಪ ಅಂತಂದರೆ ಕೇಳಿದರು. ಸೊ ತುಂಬ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆಗಳನ್ನೇ ನಾನು ನಿಮಗೆ ಏನು ಮಾಡಿದ್ದೀನಿ ಅಂದರೆ ಡಿಸ್ಕಷನ್ ಮಾಡಿದ್ದೀನಿ. ಈ ಪ್ರಶ್ನೆಗಳು ಸೊ ವಿಶೇಷವಾಗಿರ್ತಕ್ಕಂಥ ನೀವು ತಯಾರಿಯನ್ನು ಮಾಡಲೇಬೇಕು. ಇದರಿಂದ ನೀವು ಹೆಚ್ಚು ಅಂಕಗಳನ್ನು ಗಳಿಸಲಿಕ್ಕೆ ಏನಾಗ್ತದಪ್ಪ ಅಂದ್ರೆ ಸಾಧ್ಯ ಆಗ್ತದೆ ಅಂತಕ್ಕಂಥದ್ದು ಹೇಳ್ತಾ, ಸೊ ಇಷ್ಟು ಈ ವಿಡಿಯೋದಲ್ಲಿ ನಾನು ಡಿಸ್ಕಸನ್ನು ಮಾಡಿದ್ದೀನಿ. ಸೊ ನಾನು ಮತ್ತೆ ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. ಇದೇ ಥರದ ಎಲ್ಲ ಒಂದು ವಿಷಯಗಳಲ್ಲಿ ಕೂಡ ನಾವು PYQ ಅಂತ ಕರಿತೀವಿ, ಅಂದರೆ ಪ್ರೀವಿಯಸ್ ಇಯರ್ ಕ್ವಶನ್ ಮತ್ತು ಆನ್ಸರ್ಸ್ಗಳನ್ನು ಹಾಕ್ತಾ ಇರ್ತೀವಿ. ಅವುಗಳನ್ನ ಸಹಿತ ನೋಡಬೇಕು. ಆಮೇಲೆ ಅವುಗಳನ್ನು ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬಾರ್ದು. ನಿಮ್ಮ ಒಂದು ಲೈಕ್, ನಿಮ್ಮ ಒಂದು ಶೇರ್ ನನಗೆ ಬಹಳಷ್ಟು ಮೋಟಿವೇಶನನ್ನು ತಂದು ಕೊಡ್ತದ ಅಂತ ಹೇಳ್ತಾ ನಾನು ಸಿಗ್ತೀನಿ ಇನ್ನೊಂದು ಹೊಸ ವಿಡಿಯೋದಲ್ಲಿ. ಸೊ ನಮ್ಮದೇ ಆಗಿರ್ತಕ್ಕಂಥ ವಾಟ್ಸಪ್ ಗ್ರೂಪ್ ಇದ್ದಾವೆ, ಟೆಲಿಗ್ರಾಮ್ ಗ್ರೂಪ್ ಇದ್ದಾವೆ.